ಬಂಡವಾಳ ಹಾಕಿದ್ರು ಸಾಲದು. ಕೆಲವೊಂದು ಟೈಮು ಡಿಮ್ಯಾಂಡ್ ಇರುತ್ತೆ.
ಅಲ್ಲ, ನೀವು ಈ ಪ್ರತಿದಿನ ಎಷ್ಟು ಟನ್ ಇದನ್ನ ಮಾಡ್ತೀರಿ?
ನಮ್ದು ತಿಂಗಳಿಗೆ ಸರಾಸರಿ ನೂರಿಂದ ನೂರೈವತ್ತು ಟನ್ ಇಜ್ಲು ಮಾಡ್ತೀವಿ.
ಈ ರೆಡಿ ಇಜ್ಜಿಲೆ ನೂರ ಐವತ್ತು ಟನ್ ಅಂದ್ರೆ ನೀವು ನಾನೂರ ಐವತ್ತು ಟನ್ ಚಿಪ್ಪನ್ನು ಪ್ರತಿ ತಿಂಗಳು ಬಳಸ್ತೀರಿ.
ರೆಡಿ ಇಜ್ಲು ನೂರೈವತ್ತು, ನೂರಿಂದ ನೂರೈವತ್ತು. ಹೌದು, ನಾನೂರೈವತ್ತು ಟನ್.
ನಾನೂರ ಐವತ್ತು ಟನ್ನಿಗೆ ನಿಮ್ಮ ವಾರ್ಷಿಕ ಮಂತ್ಲಿ ಆದಾಯ ಖರ್ಚು ಎಷ್ಟು ಬರುತ್ತೆ?
ಅದು ಹಂಗೆ ನಿಖರವಾಗಿ ಹೇಳಕ್ ಬರೋದಿಲ್ಲ.
ಹಾ, ಹಾ.
ಕೆಲವೊಂದು ಟೈಮು ಜಾಸ್ತಿನೂ ಗಳಿಸ್ತೀವಿ, ಕೆಲವೊಂದು ಟೈಮ್ ಕೈಯಿಂದನೂ ಕಳ್ಕೊಂತೀವಿ.
ಈಗ ಇಲ್ಲಿ ಮಾಡ್ತಿರತಕ್ಕಂಥ ಸ್ವರೂಪ ಅವರು ಇಲ್ಲಿ ಅರಸೀಕೆರೆಗೆ ಬಂದಂತ ಒಂದು ವಾರದ ಚಿಪ್ಪು ಅಂದ್ರೆ ನಾನೂರ ಐವತ್ತು ಟನ್ ಆಗುತ್ತೆ ಅಂತ ಒಂದು ಅಂದಾಜು ಹೇಳ್ತಿದ್ದಾರೆ. ಅದರಿಂದ ನೂರ ಐವತ್ತು ಟನ್ ಚಾರ್ಕೋಲ್ ಅನ್ನು ಉತ್ಪಾದನೆ ಮಾಡಿ ಈ ಘಟಕದಿಂದ ಯಶಸ್ವಿ ಒಂದು ಉದ್ಯಮಿಯಾಗಿದ್ದಾರೆ.
ಮತ್ತೆ ಯಾವುದೇ ತರದ
ನೀವು ಎಷ್ಟು ಜನ ಇದ್ದೀರಿ ಮನೆಯಲ್ಲಿ?
ನಾವು ಸಂಸಾರ ತುಂಬ ಕುಟುಂಬ, ನಾವು, ನಮ್ಮಣ್ಣ, ನಮ್ಮ ಅತ್ತಿಗೆ, ಪಾಪು, ಅಮ್ಮ, ಅಪ್ಪ, ಅಮ್ಮ.
ಇದನ್ನು ಬಿಟ್ಟು ನೀವು ಮತ್ತೆ ಬೇರೆ ಬೇರೆ ಉದ್ಯಮ?
ಇಲ್ಲ, ಮುಂಚೆ ಇಂಜಿನಿಯರ್ ವರ್ಕ್ ಮಾಡ್ತಿದ್ವಿ ನಾನು ನಮ್ಮಣ್ಣ ಇಬ್ರು.
ನೀವು ಇಂಜಿನ್
ಇವಾಗ ಹಾ, ಈಗ ಇದೆ.
ಏನು ಓದ್ಕೊಂಡಿದ್ದೀರಿ?
ನಾನು ಮೆಕ್ಯಾನಿಕಲ್ ಇಂಜಿನಿಯರ್.
ಮೆಕ್ಯಾನಿಕಲ್ ಇಂಜಿನಿಯರಾ? ನಿಮ್ಮ ಇದು ಮಾಡ್ಬೇಕು ಅಂತ ಪ್ರೇರಣೆ ಯಾರು ಕೊಟ್ರು ನಿಮಗೆ?
ಪ್ರೇರಣೆ ಯಾರು ಕೊಟ್ಟಿದ್ದು ಅಂದ್ರೆ ಹೀಗೆ ನಮ್ಮ ತಿಳ್ಕೊಂಡಿದ್ವಿ, ಸ್ವಲ್ಪ ತಿಳ್ಕೊಂಡು ಆಮೇಲೆ ಸ್ವಲ್ಪ ಧೈರ್ಯ ಮಾಡಿ ಕೈ ಹಾಕಿದ್ವಿ.
ಸರಿ, ಧನ್ಯವಾದಗಳು, ಒಳ್ಳೇದಾಗ್ಲಿ. ನಿಮ್ಮ ಕುಟುಂಬನೂ ಸಹ ಈ ಉದ್ಯಮದಿಂದ. ನೀವು ಇಲ್ಲಿ ಸುಮಾರು ಎಷ್ಟು ಜನ ಕೆಲಸ ಕೊಟ್ಟಿದ್ದೀರಿ?
ಮತ್ತೆ ಏನ್ ಮಾಡ್ತಾ ಇದೀವಿ, ಸುಮಾರು ಹತ್ತು ಜನ ಕೆಲಸ ಮಾಡ್ತಾರೆ.
ಹತ್ತು ಜನಕ್ಕೆ ಕೆಲಸ ಕೊಟ್ಟಂತ ಒಂದು ಸ್ವರೂಪ ಅವರ ಉದ್ಯಮ ಯಶಸ್ವಿ ಆಗ್ಲಿ ಅಂತ ಅರ್ಸುತ್ತಾ ಧನ್ಯವಾದಗಳು.
ಮತ್ತೆ ಇನ್ನೊಂದು ಏನೇನ್ ಮಾಡಿದೀವಿ ಅಂದ್ರೆ.